ನ್ಯೂಸ್ ಫೈವ್ಗೆ ಸ್ವಾಗತ. ಚಿಂಚೋಳಿ ನಗರದಲ್ಲಿ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತ್ಯೋತ್ಸವ. ಶರಣ ಮಹಂತರ ವಚನಗಳು ಮನೆ ಮನೆಗೆ ತಲುಪಿಸಿ ಚಿಕ್ಕಗರು ನಂಜೇಶ್ವರ ಶ್ರೀ. ವಿಶ್ವಗುರು ಬಸವಣ್ಣನವರು ಕೇವಲ ಒಂದು ಕುಲ ಜನಾಂಗಕ್ಕೆ ಸೀಮಿತವಾಗಿರದೆ ಸರ್ವ ಜನಾಂಗದ ಹಿತವನ್ನು ಬಯಸಿದವರು. ಅಂದಿನ ಕಾಲದಲ್ಲಿ ಇವರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದುತ್ತಾ ಸಾಮಾಜಿಕ ಪಿಡುಗುಗಳನ್ನು ಹೊಡೆದೋಡಿಸಿದ ಮಹಿಮರು. ವಿಶ್ವ ಶಾಂತಿಗಾಗಿ ಶರಣ ಮಹಾಂತರ ವಚನ ಹಾಗೂ ತತ್ವಗಳನ್ನು ಮನೆ ಮನೆಗೆ ಪ್ರಚಾರ ಹಾಗೂ ಪ್ರಸಾರಗೊಳಿಸುವಂತೆ ಬಸವಾಭಿಮಾನಿಗಳಿಗೆ ಭರತನೂರಿನ ವಿರಕ್ತ ಮಠದ ಪೀಠಾಧಿಪತಿ ಪೂಜ್ಯ ಚಿಕ್ಕ ಗುರು ನಂಜೇಶ್ವರ ಮಹಾಸ್ವಾಮಿಗಳು ಕರೆಕೊಟ್ಟರು. ನಗರದ ಹಾರಕೋಡು ಶ್ರೀ ಚನ್ನಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡ ವಿಶ್ವಗುರು ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಪೂಜ್ಯರು ತಮ್ಮ ಆಶೀರ್ವಚನ ಮುಂದುವರಿಸಿದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ವಿವಿಧ ಕುಲದ ಶರಣರು ತಮ್ಮಲ್ಲಿರುವ ಜಾತಿ ಭೇದಗಳನ್ನು ಮರೆತು ಮನುಕುಲದ ಕಲ್ಯಾಣಕ್ಕಾಗಿ ಶ್ರಮಿಸಿದ್ದಾರೆ. ಅಂದಿನ ಕಾಲದಲ್ಲಿ ಶರಣ ಮಹಾಂತರು ಜಾತಿಗೆ ಮಹತ್ವ ನೀಡದೆ ನೀತಿಗೆ ಬೆಲೆ ನೀಡಿದ್ದಾರೆ. ಈಗಿನ ಸಾಮಾಜಿಕ ಪರಿಸ್ಥಿತಿಯನ್ನು ಶುಚಿಗೊಳಿಸಲು ಬಸವಣ್ಣನವರು ಮತ್ತೆ ಹುಟ್ಟಿ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕಳವಳ ವ್ಯಕ್ತಪಡಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ನರನಾಳಿನ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಶಿವಕುಮಾರ ಶಿವಾಚಾರ್ಯರು ವಹಿಸಿಕೊಂಡಿದ್ರು. ಅತಿಥಿಗಳಾಗಿ ಯುವ ಮುಖಂಡ ಚಂದ್ರಕಾಂತ ಪಾಟೀಲ ಸಂಜೀವನ್ ಯಕಾಪುರ, ಶರಣು ಮೊತ್ತಕಪಲ್ಲಿ, ಸಂಗಪ್ಪ ಪೊಲೀಸ್ ಪಾಟೀಲ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ದೀಪಕ ನಾಗಪುಣ್ಯ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಗೌತಮ ಪಾಟೀಲ, ಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಅಜಿತ ಪಾಟೀಲ, ಬಿಜೆಪಿ ಅಧ್ಯಕ್ಷ ವಿಜಯಕುಮಾರ ಚೆಂಗಟ್ಟಿ, ಮುಖಂಡರಾದ ರಾಮನಗೌಡ ಪಾಟೀಲ ಯತ್ನಾಳ, ವೀರಶೆಟ್ಟಿ ಇಮಡಾಪುರ ನರಸರೆಡ್ಡಿ, ತಾಜಲಾಪುರ ಶಶಿಧರ ಸುಗೂರು, ಹನುಮಂತ ಪೂಜಾರಿ, ಜಗದೀಶ್ ಸಿಂಗ್ ಠಾಕೂರ, ಚಂದ್ರಶೇಖರ ಗುತ್ತೇದಾರ, ಮಲ್ಲಿಕಾರ್ಜುನ ಉಡುಪಿ, ಲಕ್ಷ್ಮಣ ಊಟಿ, ಗೌತಮ ಬೊಮ್ಮನಳ್ಳಿ, ಜಗನ್ನಾಥ ಗುತ್ತೇದಾರ್, ಅಬ್ದುಲ್ಲಾ ಬಾಸಿತಾ, ಕೆಎಂ ಬಾರಿ, ರಾಹುಲ ಯಕಾಪುರ, ಮಲ್ಲಿಕಾರ್ಜುನ ಪರೀಟ ಸೇರಿದಂತೆ ವಿವಿಧ ಸಮಾಜಗಳ ಮುಖಂಡರು ಹಾಜರಿದ್ದರು.
ಏನು ಬಿತ್ತಿದ್ದಾರಲ್ಲ, ಇದು ನಿಜವಾಗಿಯೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮಲ್ಲಿ ಯಾವುದೇ ದ್ವೇಷ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂತ ಮಾತನ್ನ ಅವರ ಮಾತಿನಲ್ಲಿ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಶರಣರು ಸಹಿತ ಅಷ್ಟಾವರಣ, ಪಂಚಾಚಾರ, ಷಡಸ್ಥಳಗಳ ಬೋಧನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿದ್ಧಾಂತ ಶಿಖಾಮಣಿಯನ್ನು ಸಹಿತ ಅಷ್ಟಾವರಣ, ಪಂಚಾಚಾರ, ಷಡಸ್ಥಳಗಳ ಬೋಧನೆ ಆಗ್ತಾ ಇದ್ದಾವೆ. ಅಂದ ಬಳಿಕ ಇವೆರಡರಲ್ಲಿ ಯಾವುದೋ ಭೇದ ಇಲ್ಲ ಅನ್ನತಕ್ಕಂತ ಮಾತನ್ನ ನಾವು ತಿಳಿದುಕೊಳ್ಳಬೇಕನ್ನತಕ್ಕಂತ ವಿಚಾರವನ್ನು ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಚಿಂಚೋಳಿ ಪಟ್ಟಣದಲ್ಲಿ ಎಂಟುನೂರ ತೊಂಬತ್ತೊಂದನೆಯ ಜಯಂತಿ ಮಹೋತ್ಸವವನ್ನ ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ, ಅಷ್ಟೇ ಒಂದ ಜಾಗೃತಿಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಿದ್ರಿ. ಯಾಕಂದ್ರೆ ನಮಗೆ ಮಾತನ್ನು ಹೇಳಿದರು, ಅಂತ ತೋರಿಸಿಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಚಿಂಚೋಳಿ ತಾಲೂಕಿನ ಸಮಸ್ತ ಶರಣ ತಂದೆ ತಾಯಿಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅಂತ ಒಂದು ಕಾರ್ಯಕ್ರಮಗಳು ಚಿಂಚೋಳಿ ಅಂದಾಗ ಬಹಳ ಆ, ಚುರುಕಾದಂತ ಪಟ್ಟಣ ಮತ್ತು ಆಕ್ಟಿವಿಟಿ ಅಂತಾರಲ್ಲ, ಎಲ್ಲ ಕಾರ್ಯಕ್ರಮ ಮಾಡತಕ್ಕಂತ ಒಂದು ಪಟ್ಟಣದಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ತೋಟಗಾರಿಕೆ ಇಲಾಖೆ ಸರ್ ಅವರು ಹೇಳಿದ್ರು. ಯಾಕಂದ್ರೆ ಚಿಂಚೋಳಿ ತಾಲೂಕು ಅಂದ್ರೆ ಅದು ಪವರ್ಫುಲ್ ತಾಲೂಕು ಅಂತಕ್ಕಂತ ಮಾತನ್ನು ಹೇಳಿದ್ರು.